ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಶೇಷ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ಆ, ಭಾರತ ಸಂವಿಧಾನ ಹೇಗೆ ರಚನೆಯಾಯಿತು, ಅದರ ಪ್ರಸ್ತಾವನೆಯಲ್ಲಿ ಏನಿದೆ ಅಂತ ನಮಗ್ ಸಿಕ್ಕಿರೋ ಆಧಾರಗಳ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ಸಂವಿಧಾನದ ಮೂಲ ಅಂಶಗಳು, ಅದರ ಹಿಂದಿನ ಯೋಚನೆಗಳು, ಇದೆಲ್ಲ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ ಅಂತ. ಸರಿ, ಹಾಗಾದ್ರೆ ಶುರು ಮಾಡೋಣ.
ಹಾ, ಖಂಡಿತ. ಮೊದಲು ಒಂದು ದೇಶಕ್ಕೆ ಸಂವಿಧಾನ ಯಾಕೆ ಅಷ್ಟು ಮುಖ್ಯ ಅಂತ ನೋಡೋಣ. ಅದು ಒಂದ್ ರೀತಿ ಆ ದೇಶದ ಆಡಳಿತಕ್ಕೆ ಬುನಾದಿ ಇದ್ದ ಹಾಗೆ. ಕಾನೂನು, ಜನರ ಹಕ್ಕು, ಸರ್ಕಾರದ ಜವಾಬ್ದಾರಿ ಎಲ್ಲವನ್ನೂ ಹೇಳೋ ಒಂದು ಮೂಲ ಗ್ರಂಥ ಅದು.
ಹೌದು, ದೇಶ ಹೇಗೆ ನಡಿಬೇಕು ಅನ್ನೋದಕ್ಕೆ ಒಂದು ಮಾರ್ಗದರ್ಶಿ ಅಂತ ಹೇಳ್ಬೋದು.
ಹೌದೌದು. ಈ ದೊಡ್ಡ ಕೆಲಸಕ್ಕೆ ಅಡಿಪಾಯ ಹಾಕಿದ್ದು ಹತ್ತೊಂಬತ್ನೂರ ನಲ್ವತ್ತಾರರಲ್ಲಿ. ಆ ಸಂವಿಧಾನ ಸಭೆ ಅಂತಾರಲ್ಲ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಅದೇ ತಾನೇ ಸಂವಿಧಾನ ಬರೆಯೋಕೆ ಅಂತ ಸೇರಿದ ಸಂಸ್ಥೆ. ಅದರ ಮೊದಲ ಮೀಟಿಂಗ್ ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲ್ವತ್ತಾರಕ್ಕೆ ನಡೀತು. ಅದಕ್ಕೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿದ್ರು, ಪರ್ಮನೆಂಟ್ ಅಧ್ಯಕ್ಷರು. ಇನ್ನು ಡ್ರಾಫ್ಟಿಂಗ್ ಕಮಿಟಿ, ಅಂದ್ರೆ ಕರಡು ಸಮಿತಿ, ಅದರ ಅಧ್ಯಕ್ಷರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರವಂತೂ ಆ, ತುಂಬಾನೇ ಮುಖ್ಯವಾದದ್ದು. ಹೀಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಸಂವಿಧಾನ ಬರೆದು ಮುಗಿಸೋಕೆ ಎಷ್ಟು ಸಮಯ ತಗೊಂಡ್ರು ಅಂತ. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು, ಅಂದ್ರೆ ಸುಮಾರು ಮೂರು ವರ್ಷಗಳು. ಇದು ಸುಮ್ನೆ ಟೈಮ್ ಪಾಸ್ ಅಲ್ಲ. ಭಾರತದ ವೈವಿಧ್ಯತೆ, ಮುಂದಿನ ಸವಾಲುಗಳು ಎಲ್ಲವನ್ನೂ ಗಮನದಲ್ಲಿಟ್ಕೊಂಡು ಚರ್ಚೆ ಮಾಡಿ, ತಿದ್ದುಪಡಿ ಮಾಡಿ, ಹೌದು, ಇದು ಎಷ್ಟು ದೊಡ್ಡ ಪ್ರಯತ್ನ ಆಗಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ.
ನಿಜ ನಿಜ. ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಎರಡು ದಿನಾಂಕಗಳು ನಮಗೆ ತುಂಬಾ ಮುಖ್ಯವಾಗಿ ಉಳಿದುಕೊಂಡಿವೆ. ಒಂದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಅಂದು ನಮ್ಮ ಸಂವಿಧಾನ ಸಭೆ ಆ, ಸಂವಿಧಾನವನ್ನ ಅಡಾಪ್ಟ್ ಮಾಡಿಕೊಳ್ತು, ಅಂಗೀಕರಿಸಿತು. ಇದನ್ನೇ ನಾವು ಈಗ ಸಂವಿಧಾನ ದಿನ ಅಂತ ಆಚರಿಸ್ತೀವಲ್ವಾ?
ಹೌದು, ಕರೆಕ್ಟ್. ಇನ್ನೊಂದು ಜಾನ್ವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಅಂದು ಸಂವಿಧಾನ ಪೂರ್ತಿಯಾಗಿ ಜಾರಿಗೆ ಬಂತು. ಅಂದಿನಿಂದ ಭಾರತ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಆಯ್ತು. ಅದಕ್ಕೆ ನಾವು ಆ ದಿನವನ್ನು ಗಣರಾಜ್ಯೋತ್ಸವ ಅಂತ ಆಚರಿಸೋದು.
ಈಗ ಸಂವಿಧಾನದಷ್ಟೇ ಇಲ್ಲಾಂದ್ರೆ ಅದಕ್ಕಿಂತ ಮುಖ್ಯವಾಗಿರೋದು ಅದರ ಪ್ರಸ್ತಾವನೆ, ಪೀಠಿಕೆ ಅಂತೀವಲ್ಲ, ಪ್ರಿಯಾಂಬಲ್.
ಹ್ಮ್
ಅದು ಒಂಥರ ಸಂವಿಧಾನದ ಸಾರಾಂಶ, ಅದರ ಗುರಿಗರನ್ನ ಹೇಳುತ್ತೆ ಅಲ್ವಾ?
ಖಂಡಿತವಾಗಿ. ಅದನ್ನ ಸಂವಿಧಾನದ ಆತ್ಮ ಅಂತಲೇ ಕರೀತಾರೆ. ಮೂಲ ಪ್ರಸ್ತಾವನೆಯಲ್ಲೇ ನೋಡಿ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರು. ಆಮೇಲೆ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಉಪಾಸನೆ ಇದರ ಸ್ವಾತಂತ್ರ್ಯ ಇರಬೇಕು. ಎಲ್ಲರಿಗೂ ಸಮಾನ ಸ್ಥಾನಮಾನ, ಸಮಾನ ಅವಕಾಶ ಇರಬೇಕು. ಜೊತೆಗೆ ವ್ಯಕ್ತಿ ಗೌರವ, ದೇಶದ ಏಕತೆ, ಅಖಂಡತೆ ಇದನ್ನೆಲ್ಲ ಕಾಪಾಡೋ ಭ್ರಾತೃತ್ವ ಇರಬೇಕು ಅಂತ. ಗಮನಿಸಿ, ನ್ಯಾಯಕ್ಕೆ ಮೊದಲ ಸ್ಥಾನ ಕೊಟ್ಟಿದ್ದಾರೆ.
ಹ್ಮ್ ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ದೊಡ್ಡ ಬದಲಾವಣೆಯಾಯಿತು, ನಲವತ್ತೆರಡನೇ ತಿದ್ದುಪಡಿ. ಆಗ ತಾನೇ ಸಮಾಜವಾದಿ ಮತ್ತೆ ಧರ್ಮನಿರಪೇಕ್ಷ, ಅಂದ್ರೆ ಸೋಷಿಯಲಿಸ್ಟ್, ಸೆಕ್ಯುಲರ್ ಈ ಪದಗಳನ್ನು ಸೇರಿಸಿದ್ದು. ಮತ್ತು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅನ್ನೋದನ್ನ ಸಾರ್ವಭೌಮ ಸಮಾಜವಾದಿ ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಬದಲಾಯಿಸಿದ್ರು, ಅಲ್ವಾ?
ಹೌದು, ಆ ಪದಗಳ ಸೇರ್ಪಡೆ ಅಂದಿನ ಪರಿಸ್ಥಿತಿಗೆ, ಅಂದಿನ ರಾಜಕೀಯ ಆದ್ಯತೆಗಳಿಗೆ ಅನುಗುಣವಾಗಿತ್ತು. ಒಟ್ಟಾರೆಯಾಗಿ ಇವತ್ತಿನ ಪ್ರಸ್ತಾವನೆ ಏನ್ ಹೇಳುತ್ತೆ ಅಂದ್ರೆ, ಭಾರತ ಒಂದು ಸಾರ್ವಭೌಮ ರಾಷ್ಟ್ರ, ಅಂದ್ರೆ ತನ್ನ ನಿರ್ಧಾರಗಳನ್ನ ತಾನೇ ತಗೊಳ್ಳುತ್ತೆ. ಸಮಾಜವಾದಿ ಅಂದ್ರೆ ಸಮಾಜದಲ್ಲಿ ಸಂಪತ್ತಿನ ಹಂಚಿಕೆ ಸ್ವಲ್ಪ ಸಮಾನವಾಗಿರ್ಬೇಕು ಅನ್ನೋ ಗುರಿ. ಧರ್ಮನಿರಪೇಕ್ಷ ಅಂದ್ರೆ ಸರ್ಕಾರಕ್ಕೆ ಎಲ್ಲ ಧರ್ಮಗಳು ಒಂದೇ, ಯಾವ ಧರ್ಮಕ್ಕೂ ವಿಶೇಷ ಸ್ಥಾನ ಇಲ್ಲ. ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂದ್ರೆ ಜನರೇ ಆಡಳಿತ ನಡೆಸೋದು, ರಾಷ್ಟ್ರದ ಮುಖ್ಯಸ್ಥರು ಚುನಾಯಿತರಾಗಿರೋದು. ಮುಖ್ಯವಾಗಿ ಎಲ್ಲರಿಗೂ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಸಿಗ್ಬೇಕು ಅನ್ನೋದೇ ಇದರ ತಿರುಳು.
ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದ್ರೆ ನಮ್ಮ ಭಾರತದ ಸಂವಿಧಾನ. ಇದು ಜಗತ್ತಿನಲ್ಲೇ ಅತಿ ಉದ್ದವಾದ ಲಿಖಿತ ಸಂವಿಧಾನ ಅಂತಾರಲ್ಲ. ಈಗ ನೋಡಿದ್ರೆ ಸುಮಾರು ಇಪ್ಪತ್ತೈದು ಭಾಗಗಳು, ಹನ್ನೆರಡು ಶೆಡ್ಯೂಲ್ಗಳು, ನಾನೂರ ಎಪ್ಪತ್ತಕ್ಕೂ ಹೆಚ್ಚು ಆರ್ಟಿಕಲ್ಸ್ ಇದೆ ಅಂತ ಮೂಲಗಳು ಹೇಳುತ್ತೆ. ಹೌದಾ?
ಹೌದು, ಖಂಡಿತ. ಅದ್ರ ಗಾತ್ರ ನೋಡಿದ್ರೇನೆ ಗೊತ್ತಾಗುತ್ತೆ ಭಾರತ ಎಷ್ಟು ವೈವಿಧ್ಯಮಯ, ಎಷ್ಟು ಸಂಕೀರ್ಣ ಅಂತ. ಅದನ್ನೆಲ್ಲ ಅಡ್ರೆಸ್ ಮಾಡೋ ಪ್ರಯತ್ನ ಇದು. ಅಷ್ಟೇ ಅಲ್ಲ, ನೂರಕ್ಕೂ ಹೆಚ್ಚು ಬಾರಿ ತಿದ್ದುಪಡಿಯಾಗಿದೆ ಇದುವರೆಗೂ. ಅಂದ್ರೆ ಏನು, ಇದು ಕಲ್ಲ ಮೇಲೆ ಕೆತ್ತಿದ ಶಾಸನ ಅಲ್ಲ. ಇದು ಸಮಾಜ ಬದ್ಲಾದ ಹಾಗೆ, ಅಗತ್ಯತೆಗಳಿಗೆ ತಕ್ಕ ಹಾಗೆ ಬದ್ಲಾಗ್ತಾ ಹೋಗುವ ಒಂದು ಜೀವಂತ ದಾಖಲೆ, ಲಿವಿಂಗ್ ಡಾಕ್ಯುಮೆಂಟ್. ನಮ್ಮ ಸಂವಿಧಾನ ಕರ್ತೃಗಳು ಬೇರೆ ಬೇರೆ ದೇಶಗಳಿಂದ ಒಳ್ಳೆಯ ಅಂಶಗಳನ್ನ ತಗೊಂಡಿದ್ದಾರೆ. ಯುಕೆಯಿಂದ ಪಾರ್ಲಿಮೆಂಟರಿ ಸಿಸ್ಟಮ್, ಯುಎಸ್ ಇಂದ ಮೂಲಭೂತ ಹಕ್ಕುಗಳು, ಹೀಗೆ.
ಹ್ಮ್ ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಮಗೆ ತಿಳಿದುಬಂದ ಮುಖ್ಯ ಅಂಶಗಳು ಏನು ಅಂತ ಒಮ್ಮೆ ನೋಡೋದಾದ್ರೆ, ಸಂವಿಧಾನ ಹೇಗೆ ರಚನೆಯಾಯಿತು, ಅದರಲ್ಲಿ ಯಾರ್ಯಾರ ಪಾತ್ರ ಇತ್ತು, ಮುಖ್ಯ ದಿನಾಂಕಗಳು ಯಾವುವು, ಮತ್ತೆ ಪ್ರಸ್ತಾವನೆ ಅಂದ್ರೆ ಏನು, ಅದರ ಮಹತ್ವ, ಅದು ಹೇಗೆ ಬದಲಾಯಿತು, ಮತ್ತೆ ಅದು ಹೇಳುವ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದಂತಹ ನಮ್ಮ ಮೂಲ ಮೌಲ್ಯಗಳ ಬಗ್ಗೆ ಮಾತಾಡಿದ್ದೀವಿ.
ಇಲ್ಲಿ ಹೇಳಿ ಮುಗ್ಸೋಣ. ನಮ್ಮ ಪ್ರಸ್ತಾವನೆ ಭರವಸೆ ಕೊಡುವ ಈ ಆದರ್ಶಗಳಿವೆಯಲ್ಲ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ- ಭ್ರಾತೃತ್ವ, ಇವು ಇವತ್ತಿನ ನಮ್ಮ ಭಾರತದಲ್ಲಿ ಎಷ್ಟರ ಮಟ್ಟಿಗೆ ನಿಜವಾಗಿವೆ? ಕಾಲ ಕಳೆದ ಹಾಗೆ ಈ ಮೂಲತತ್ವಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ತಾ ಇದೀವಿ, ಹೇಗೆ ಆಚರಣೆಗೆ ತರ್ತಾ ಇದೀವಿ? ಇದು ಇದು ನಾವು ಯಾವಾಗ್ಲೂ ನಮ್ಮನ್ನ ನಾವೇ ಕೇಳ್ಕೋಬೇಕಾದ ಪ್ರಶ್ನೆ ಅಂತ ನನ್ಗನ್ಸುತ್ತೆ.